ಮತ್ತೊಬ್ಬರು ಬಾಳಿಗೆ ಬೆಳಕು ಆಗ್ಬೇಕ ಆ ಬೆಳಕು ಅಂತಕ್ಕಂಥದ್ದು ಪುಣ್ಯಾತ್ಮರ ಅದಕ್ಕೆ ದೇವರು ಅಂತ ಕರೀತಾರ ಅದಕ್ಕೆ ಸತ್ಯ ಅಂತ ಕರೀತಾರ ಬಾಳ್ ಮಂದಿ ದೇವರು ದೇವರು ಅಂತ ಕೇಳಿದ್ರ ಇವತ್ತಿನ ದಿನ ಬಂದಾಗ ನನ್ನ ದೇವರು ನಿನ್ನ ದೇವ್ರು ನನ್ನ ದೇವರು ನಿನ್ನ ದೇವರು ಇದೇ ಗದ್ದಲದಾಗದ ನಾವು ದೇವ್ರು ಯಾವಾಗ ನಾವು ದೇವರು ಯಾವಾಗ ಆಗೋದು ಪುಣ್ಯಾತ್ಮರ ಅದ ನನ್ನ ದೇವ್ರ ಐತಿ ಇದು ನಿನ್ನ ದೇವರ ಐತಿ ನನ್ನ ಸರ್ಕಲ್ ಐತಿ ನಿನ್ನ ಸರ್ಕಲ್ ಐತಿ ಇದೇ ಸರ್ಕಲ್ ಇದೇ ದೇವ್ರ ಸಲಾಗಿ ಬಡ್ದೆ ಹೊಡ್ದು ನಾವ್ ಯಾವಾಗ ದೇವ್ರಾಗೋದು ಅದಕ್ಕೆ ಬರೀತಾರ ಪುಣ್ಯಾತ್ಮರೇ ಅಜ್ಞಾನಿ ಅಲ್ಲೇವೇ ಜೀವ ನೀನು ಸುಜ್ಞಾನಿ ಅಂತ ಹೇಳ್ತಾರೆ ಎಲ್ಲೋ ಮನುಷ್ಯ ನೀನು ಅಜ್ಞಾನಿ ಅಲ್ಲಪ್ಪ ಇದ್ದಾವದಿ ಬಲ್ಲಾಮಿದಿ ಜಾಣ ಅಂತ ಕರದಾರ ಆ ಅರಿ ಅರಿತವ ಅಂತ ಕರದಾರ ಏನನ್ನ ತಕ್ಕೊಳಿದ್ರ ನೀನು ಪುಣ್ಯಾತ್ಮರೇ ಆ ದೇವ್ರು ಈ ದೇವ್ರು ಅನ್ನೋಕ್ಕಿಂತ ಮೊದಲು ನೀ ದೇವನಾಗಲಿಕ್ಕೆ ಮನುಷ್ಯ ಜನ್ಮ ಪರಮಾತ್ಮ ಕೊಟ್ಟನಪ್ಪ ನೀ ದೇವರಾಗಲಿಕ್ಕೆ ಕೊಟ್ಟನ ಆ ಮಾನವ ಶರೀರ ದೇವಾಚ ಮಂದಿರ ಬಹಳ ದೊಡ್ಡದ ಮಾನವ ಜನ್ಮ ಅಂತ ಹೇಳ್ಯಾರ ಅದಕ್ಕೆ ನೀನು ದೇವರಾಗಬೇಕಾಗಿತ್ತಂದ್ರ ಬಸವಣ್ಣವರ ಏಳು ಸೂತ್ರಗಳನ್ನು ನಿನ್ನ ಬದುಕಿನ ಅಳವಡಿಸ್ಕೊಂಡು ಬಿಡಪ್ಪ ಯಾರಿಗೆ ತೋರಿಸ್ಲಕ್ಕಲ್ಲವ ಯಾರಿಗೆ ಹೇಳಕ್ಕಲ್ಲ ನಿನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು ನಿನ್ನಲ್ಲಿ ಪುಣ್ಯಾತ್ಮರಾದ ಆರಂಭ ಆಯ್ತಂದ್ರ ಮೊದಲು ನುಡಿಗಿಂತ ನಡೀದನ್ನ ಕಲಿ ಅಂತಕ್ಕಂಥ ಮಾತೇಳ ಎಲ್ಲಿವರೆಗೆ ಮನುಷ್ಯನಿಗೆ ನಡಿಲಿಕ್ಕೆ ಬರುವುದಿಲ್ಲ ಆ ನುಡಿಗೆ ಬೆಲೆ ಇಲ್ಲ ಮಾತು ಹೇಳ್ತಾರ ಆ ನುಡದಂತೆ ನಡೆದು ಹೋಗಿರ್ತಕ್ಕಂಥವ್ರು ಈ ನಾಡಿನೊಳಗೆ ಈ ಶತಮಾನದೊಳಗೆ ನಾವೆಲ್ಲರೂ ಕಣ್ತುಂಬ ನೋಡ್ಕೊಂಡವ್ರು ಯಾರು ತಕ್ಕಿದ್ರೆ ಪರಮ ಜ್ಞಾನ ಸಿದ್ದೇಶ್ವರ ಮಹಾದೇವರು ಅಂತಕ್ಕಂಥದ್ದನ್ನು ನಾವೆಲ್ಲ ಪುಣ್ಯಾತ್ಮರ ಕಣ್ಣಿನಿಂದ ನೋಡಿದೀವಿ ಅವರ ಸಮೀಪದ ಒಡನಾಟದೊಳಗೆ ಬೆಳೆದಿರ್ತಕ್ಕಂಥದ್ದು ಅದಕ್ಕೆ ಹೆಂಗ ನೋಡದಲ್ಲ ಹಂಗ ನಡತೆ ಅಂತಕ್ಕಂಥದಿ ಅದಕ್ಕೆ ನಡತೆ ಚಲೋ ಬೇಕು ಅಂತಾರೆ ಅಂತೇಳಿ ನೀವು ನಡತೆ ಬಹಳ ಚಲೋ ಬೇಕತ್ತ ಆ ನಡತೆ ನುಡಿ ನಡಿ ಎಲ್ಲವೂ ಗಟ್ಟಿಯಾಗಿ ಉಳಿಬೇಕಾಗಿತ್ತಂದ್ರ ಬಸವಣ್ಣವರ ಬದುಕಿಗೆ ಪುಣ್ಯಾತ್ಮರ ಒಂದು ಸಂವಿಧಾನವನ್ನು ಕೊಟ್ಟರು ನಮ್ಮ ಮಾನವನ ಬದುಕೆಂಬ ಬದುಕಿಗೆ ಒಂದು ಸಂವಿಧಾನ ಅದು ಏಳು ಸೂತ್ರಗಳು ಒಂದು ಕಳಬೇಡ ಅಂತಕ್ಕಂಥ ಮಾತ ಹೇಳಿ ನಿಮ್ ಆ ನಿಮ್ಮ ಜೀವನದಾಗ ಪುಣ್ಯಾತ್ಮರು ಯಾರದು ಕೂಡ ಕದಿಲೆಕ್ ಹೋಗ್ಬೇಡ ಅಕಸ್ಮಾತ್ ಅಂದ್ರೆ ಆ ಬರೀತಾರ ಅನ್ಯಾಯೋಪಾರ್ಜಿತ ದ್ರವ್ಯಂ ದಶವರ್ಷ ನೀತಿಷ್ಟತಿ ಅಧರ್ಮ ಮಾರ್ಗದಿಂದ ಗಳಿಸಿದೆ ಅಂದ್ರೆ ಕಳ್ಳ ಮಾರ್ಗದಿಂದ ಗಳಿಸಿದೆ ಅಂದ್ರೆ ಬಹಳ ಸುಂದರವಾದಂತ ಮಾತು ಬರೀತಾರೆ ಮಹರ್ಷಿಗಳು ಪಾರ್ಜಿತ ದ್ರವ್ಯಂ ದಶ ವರ್ಷ ಏಕಾದಶಿ ದಿವಸೇ ಸಮೂಲಂ ತೆ ಹತ್ತು ವರ್ಷ ತನ ನಿನ್ನ ಹಂತೆಯಲ್ಲಿ ಇರ್ತೈತಿ ಹನ್ನೊಂದೇನು ವರ್ಷಕ್ಕ ನಿನ್ನ ಕೈ ಬಿಟ್ಟು ಹೋಗ್ತದಪ್ಪ ಅನ್ಯ ಮಾರ್ಗದಿಂದ ಕಳ್ಳ ಮಾರ್ಗದಿಂದ ದುರ್ಮಾರ್ಗದಿಂದ ಧನವನ್ನು ಗಳಿಸ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತಾರ ಅದಕ್ಕೆ ಪುಣ್ಯಾತ್ಮನ ನಾಲ್ಕು ಪುರುಷಾರ್ಥ ಹೇಳ್ತಾರ ಧರ್ಮ ಅರ್ಥ ಕಾಮ ಮೋಕ್ಷ ಆ ಈ ಪುರುಷಾರ್ಥಗಳ ಮನುಷ್ಯನ ಬದುಕಿಗೆ ಹ್ಯಾದ ಅಥ್ತ ಇಲ್ಲೇನು ಇಲ್ಲಿ ಟೇಬಲ್ ಇಟ್ಟಿರಿ ಈ ಟೇಬಲ್ ಎಷ್ಟು ನಾಲ್ಕು ಕಾಲಗಳು ಮುಖ್ಯ ಅದವಲ್ಲ ಈ ಬದುಕೆಂಬ ಟೇಬಲ್ ಪುರುಷಾರ್ಥ ಅಷ್ಟು ಮುಖ್ಯ ಅದಾವ ಅಕಸ್ಮಾತ್ ಅದರಂದು ಒಂದು ಕಾಲು ಮುರಿತಂದ್ರ ಈ ಟೇಬಲ್ ಹೆಂಗ ಬೀಳತೈತಿ ನೋಡು ನಮ್ಮ ಟೇಬಲ್ ಪೂರ್ಣ ಆತ್ಮರೇ ಇದ್ರೊಳಗೆ ಒಂದು ಧರ್ಮ ಅರ್ಥ ಕಾಮ ಮೋಕ್ಷ ಅಂತಕ್ಕಂತ ನಾಲ್ಕು ಪುರುಷಾರ್ಥ ಒಂದಾ ಒಂದು ನಾವು ಕೆಟ್ಟ ಹೋಯ್ತಂದ್ರ ನಮ್ಮ ಟೇಬಲ್ ಕಾಲು ಮುರಿತೈತಿ ನಿನ್ನ ಬದುಕು ಕುಂಟ ಆಗ್ತದ ನಿನ್ನ ಬದುಕು ಪುಣ್ಯಾತ್ಮರ ಕೊನೆಗೊಳ್ತಕ್ಕಂಥ ಕ್ಷಣಕ್ಕೆ ಬರುತ್ತದೆ ಅದಕ್ಕೆ ಬಸವಣ್ಣ ಹೇಳಿರ್ತಕ್ಕಂಥ ಸೂತ್ರದೊಳಗ ಪುಣ್ಯಾತ್ಮರೆ ಇದು ಬದುಕಿನ ಸಂವಿಧಾನ ಅಂತ ಕರೀತಾರೆ ಅದನ್ನು ಕಳ್ತನ ಮಾಡಬೇಡ ಹ ಅಕಸ್ಮಾತ್ ಯಾವ ಒಬ್ಬ ಪುಣ್ಯಾತ್ಮರು ಒಬ್ಬರು ಹೊಲದಾಂದು ಒಂದು ತೆನಿ ತಂದಿದತ್ತು ತೆನಿ ಒಬ್ಬರು ಹೊಲದಂದು ಒಬ್ಬ ತೆನಿ ತಂದಿದತ್ತ ಕದ್ದು ತಂದಿದತ್ತು ಆ ಕದ್ದ ತಂದ ತಿಂದದ ಸಲುವಾಗಿ ಯಾವ ಯಜಮಾನ ಹೊಲದಂದ ತೆನಿ ತಂದಿದ್ದ ನೋಡ ಅವನು ಹೊಲದಾಗ ಅವನು ಮನಿ ಒಳಗೆ ಹೆಮ್ಮೆಯಾಗಿ ಹುಟ್ಟಿದತಿ ಅನುಭವ ಎಮ್ಮಿದ್ದನ ಅಂತ ಎಮ್ಮೆಯಾಗಿ ಹುಟ್ಟಿದ ಅವನು ಮನಿಗೆ ಪುಣ್ಯಾತ್ಮ ಒಬ್ಬ ಕಳ್ಳ ಬಂದಿದತ್ತು ಎಮ್ಮಿ ಪಡಸಾಲೆ ಕಟ್ಟಿದತ್ತ ಯಜಮಾನ ಎಲ್ಲಿ ಹೋಗಿದತ್ತ ಈ ಕಳ್ಳ ಬಂದ ಆ ಮನಿ ಬಾಗಲಾ ತರದ ಎಲ್ಲಾ ಸಂಪತ್ತೆಲ್ಲ ಕಟ್ಕೊಂಡು ದೊಡ್ಡ ಗಂಟು ಮಾಡಿ ಪಡಸಾಲೆ ಎತ್ತಿ ತೆಲೆ ಮೇಲೆ ಇಟ್ಕೋಬೇಕಂತಿದತ್ತ ಎಮ್ಮಿ ಮಾತಾಡ್ತಿತ್ತ ಎಮ್ಮಿ ಏನಂತರಿ ಅಷ್ಟಕ್ಕ ಇಷ್ಟ ಇಷ್ಟಕ್ಕೆ ಎಷ್ಟ ನಾ ರೀ ನಾನು ಒಂದು ಕೊಂಜಾಳ ತೆನಿ ಕದ್ದೀನಿ ಅವನ ಮನೆಯಾಗ ದನಾಗ ಹುಟ್ಟಿ ಬಂದೀನಿ ಎಮ್ಮೆ ಹುಟ್ಟಿ ಬಂದೀನಿ ಅಷ್ಟಕ್ಕೆ ಇಷ್ಟ ಮತ್ ಇಷ್ಟು ವೈರತ್ತ ಇಷ್ಟಕ್ಕೆ ಎಷ್ಟ ಅಂತ ಮಾತಾಡ್ತಿತ್ತ ಇವು ಗಂಟು ಎತ್ತಾಗ ಮಂದಿರ ಯಾರು ಇಲ್ಲ ಯಾರು ಮಾತಾಡ್ತಾರು ಯಾರು ಮಾತಾಡ್ತಾರೋ ಅವಾಗ ಪುಣ್ಯಾತ್ಮರೇ ಆ ಗಂಟು ಎತ್ತು ಕಾಲಕ್ಕೆ ಎಮ್ಮೆ ಕಡೆ ನೆದುರಿಟ್ಟೆತ್ತಿದ ಆ ಎಮ್ಮಿನ ಮಾತಾಡ್ತಿತ್ತು ಇಷ್ಟಕ್ ಅಷ್ಟಕ್ಕೆ ಇಷ್ಟ ಇಷ್ಟಕ್ಕೆ ಎಷ್ಟ ಅಂತ ಅವಾಗ ಎಮ್ಮಿ ಕೇಳಿದತ್ತ ನೀ ಕತ್ತೆ ನಂಗೆ ಗೊತ್ತಿಲ್ಲ ಅಲ್ಲೋ ಹುಚ್ಚ ಒಂದ್ ತೆನಿತ್ ಕದ್ದು ಸಲಾಗಿ ಅವನ ಮನ್ಯಾಗ ದನಾಗಿ ಹುಟ್ಟಿ ಬಂದು ನಿನಾವ್ದು ಋಣ ಮುಗಿವತ್ತ ಮ ನೀರೇ ಇಟ್ಟು ಗಂಟು ಕಟ್ಕೊಂಡು ಹೊಂಟಿದೆ ಅಷ್ಟ ಇನ್ ಇಷ್ಟಕ್ಕೆ ಎಷ್ಟು ನೀ ಜನ್ಮ ತಾಳ್ಬೇಕಿ ವಿಚಾರ ಮಾಡಂದತ್ತ ಅವಾಗ ಗಂಟ ಅಲ್ಲೇ ಬಿಟ್ಟು ಹೋದತ್ತ ದನಿನ ಮಾತು ಕೇಳಿ ಮಾತು ಮಾನಿಕ್ಯ ಅಂತ ಹೇಳ ಅಲ್ಲಮರು ಮಾತು ಮಾಣಿಕ್ಯ ಅಂತ ಕರದಾರ ಬಸವಣ್ಣ ಮಾತಾ ಜ್ಯೋತಿರ್ಲಿಂಗ ಅಂತ ಕರದಾರ್ ಅದಕ್ಕೆ ಪುಣ್ಯಾತ್ಮರೇ ಬರೀತಾರ ಮಾತು ಬಲ್ಲವ ಮಾನಿಕ್ಯ ತಂದ ಮಾತರಿಲಾರ್ದವ ಜಗಳ ತಂದ ಅವಾಗ ಅದಕ್ಕೆ ಹೇಳ್ತಾರ ಪುಣ್ಯಾತ್ಮರ ಕಳಬೇಡ ಬಸವಣ್ಣವ್ರ ಸೂತ್ರ ಕಳ್ಳತನವನ್ನು ಮಾಡಬೇಡ ಅಂತಕ್ಕಂಥ ಕೊಲ್ಲ ಬೇಡ ನಮಗ ಸೃಷ್ಟಿ ನಿರ್ಮಾಣ ಮಾಡೋ ತಾಕತ್ತು ನಮಗಿಲ್ಲ ಅಂದ ಬಳಕೆ ಕೊಲ್ಲು ಅಧಿಕಾರಿ ಯಾರು ಕೊಟ್ಟರು ನಮಗ್ರಿ ನಮಗ ಏನನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಬಹುತೇಕ ನಮ್ಮ ಇಂಜಿನಿಯರ್ ವಿಜ್ಞಾನ ಬಹಳ ಮುಂದುವರೆದ್ ಹತ್ತು ನಿಮಿಷಕ್ಕೊಂದು ಕಾರ್ ಗಾಡಿ ಹೊರಗೆ ಬರ್ತಾವಂತಾರ ಒಂದು ನಾಲ್ಕು ನೀರಿನ ಹನಿ ಮಾಡ್ಲಿಕ್ಕೆ ಸಾಧ್ಯ ಐತಿ ತಯಾರ ಮಳಿ ಹನಿಯನ್ನು ಮಾಡ್ಲಿಕ್ಕೆ ತಯಾರ ಸಾಧ್ಯ ಐತೇನು ಪ್ರಕೃತಿ ಭಗವಂತ ಮತ್ತ ನಿರ್ಮಾಣ ಮಾಡ್ಲಿಕ್ಕೆ ನಮ್ಗೆ ಸಾಧ್ಯ ಇಲ್ಲ ಬೆಳಕು ಕೊಲ್ಲು ಅಧಿಕಾರ ನಮ್ಗೆ ಯಾರು ಕೊಟ್ಟರು ನಾಶ ಮಾಡೋ ಅಧಿಕಾರ ಯಾರು ಕೊಟ್ಟರು ಹೂ ಆ ಪುಣ್ಯಾತ್ಮ ಹರದ್ ನಾವೆಲ್ಲರೂ ಒಗಿತೀವಿ ಹಂಗ ಮೆರವಣಿಗೆ ಏನು ನಾವು ಮಾಡ್ತೀವಿ ಹೂ ತಯಾರು ಮಾಡೋ ಶಕ್ತಿ ಐತೆ ನಮ್ಗ್ರಿ ಮಾಡೋ ಶಕ್ತಿ ಐತೆ ಏನ್ರೀ ಅಕಸ್ಮಾತ್ ಹೂವು ಇವತ್ತು ಮಗ್ಗ ಆಗೈತಿ ರಾತ್ರಿ ಮಗ್ಗೆ ಆಗೈತಿ ನಸಿಕೆನ ಹೋಗಿ ಅರಳಲಿಕ್ಕಿನ್ನ ಅರಳಿಲ್ಲ ನಾವು ಅಕಸ್ಮಾತ್ ಅರಳಸಾಕ್ ಬರ್ತೈತಿನ್ರಿ ಮಗ್ಗೆ ಅರಳಸ್ಲಾಕ್ ಬರ್ತದನ್ರ ಹರಿದಿತ್ತು ವಿನ ಹಾಕರ ಅರಳಿಲಿಕ್ಕೆ ಸಾಧ್ಯ ಇಲ್ಲ ಮತ್ತ ಅರಳಿಸೋ ತಾಕತ್ತು ನಿನಗಿಲ್ಲ ಅಂದ್ರೆ ಹರಿ ತಾಕತ್ತ ನಿನಗೆ ಯಾರು ಕೊಟ್ರು ಅಂತ ಕೇಳ್ತಾರೆ ಆ ಕೊಲ್ಲು ಅಧಿಕಾರ ನಿನಗೆ ಯಾರು ಕೊಟ್ಟರು ಅದಕ್ಕೆ ಪುಣ್ಯಾತ್ಮರೆ ಕೊಲ ಬೇಡ ಈಗ ಬಹಳ ಮಂದಿ ಪುಣ್ಯಾತ್ಮರೇ ದೇವರಿಗೆ ಬೇಡ್ಕೊಂಡಿರಿ ದೇವ್ರಿಗೆ ಬಿಟ್ಟಿದೆ ಅಂತೀವ್ರಿ ನಾವು ಅಂತೀವಿಲ್ಲ ನಾವು ನಾವೆಲ್ಲ ದೇವರಿಗೆ ಬೇಡ್ಕೊಂಡು ಎಂತದ್ ಬೇಡ್ಕೊಂಡಿದ್ರೆ ನಮ್ಮ ಮಾತು ಕೇಳವ್ರಿಗೆ ಬೇಡ್ಕೊಂಡಿದ್ದು ನಾವು ಈ ಕುರಿ ಮರಿ ಕೋಳಿ ಇಂಥವು ಬೇಡ್ಕೊಂಡಿದ್ದೆವು ಹುಲಿ ಹುಲಿ ತಂದು ಬಲಿ ಕೊಡ್ತಾನಂತ ಯಾರ ಬೇಡ್ಕೊಂಡ್ರಿ ನಾವು ಯಾರು ಬೇಡ್ಕೊಂಡಿರಿ ಅದಕ್ಕೆ ಪುಣ್ಯಾತ್ಮರೇ ಭಗವಂತ ಯಾರಿಂದನೂ ಏನೂ ಅಪೇಕ್ಷೆ ಪಡುವುದಿಲ್ಲ ಜಗತ್ತ ಪುಣ್ಯಾತ್ಮರ ಅವ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇದು ಅವ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಮತ್ತೇನು ಅವನ ಮಕ್ಕಳ ಬಲಿ ಬಿಡ್ತಾನಂತೀರಿ ಆದರೆ ನಮ್ಮ ಮೂಢ ನಂಬಿಕೆ ಅಂತ ಕರಿತಾರೆ ಮೂಲ ನಂಬಿಕೆ ಬೇರೆ ಮೂಢ ನಂಬಿಕೆ ಬೇಕು ಅದಕ್ಕೆ ಬಸವಣ್ಣ ಹೇಳ್ರು ದಯ ಬೇಕು ಸಕಲ ಪ್ರಾಣಿಗಳಲ್ಲಿ ಆ ಮನೆಯೊಳಗೆ ಪುಣ್ಯಾತ್ಮರ ಕುರುಮರಿನ ಸಾಕಿದ್ರು ಆಕಳ ಇತ್ತು ಆಕಳು ಕರ ಕೊಟ್ಟಿತ್ತು ಕುರುಮರಿನೂ ಬಂದಿತ್ತು ದಿನನಿತ್ಯ ಪುಣ್ಯಾತ್ಮರ ಕುರುಮರಿಗೆ ಏನೆಲ್ಲ ತಿನ್ಸುದು ಬೆಲ್ಲ ನಡೆದಿತ್ತು ಒಂದ್ ದಿವ್ಸ ಆಕಳ ಮೈಲಿಕ್ ಹೋಗಿತ್ತು ಮನೆಗೆ ಬಂದು ಆಕಳ ಕರ ಅವುಗೆ ಕೇಳಿತ ನಾನು ಇದ ಇದನ್ಯಾಗ ಹುಟ್ಟಿನಿ ಆ ಕುರುಮರಿ ಇದ ಮನ್ಯಾಗ ಹುಟ್ಟೈತಿ ಅದಕ್ಕೆಲ್ಲ ಏನು ಉಣಸೋದು ತಿನ್ಸೋದು ಸಡಗರ ನಡ್ದೈತಿ ನನಗೆ ಯಾರು ಒಂದಿಷ್ಟು ಒಂದ್ ಒಂದ್ ಹಿಡಿ ಒಗದ್ರೆ ಒಗದ್ರು ಒಗಿಲಿಕ್ಕಿಲ್ಲ ಮನುಷ್ಯನಲ್ಲಿ ಗುಣ ಹೆಂತ ಇದೊಂದು ಒಂದು ತರ ನನಗೊಂದು ತರ ನೀವಂತಿರಲಿಲ್ಲ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣಿ ಅತ್ತ ಆಕಳು ಹೇಳ್ತತ್ತ ನೀ ಇನ್ನೊಂದು ಮೂರು ತಿಂಗಳು ನೋಡು ಯಾಕೆ ಮೇಸ್ ಅಂತ ಗೊತ್ತಾಕತಿ ಇನ್ನೊಂದು ಮೂರು ತಿಂಗಳು ನೋಡು ಯಾರಕ್ ಯಾಕೆ ಮೇಸಾಕತ್ತಾರ ಗೊತ್ತಾಯ್ತತ್ತ ಮುಂದ್ ಯಾವ್ದೋ ದೇವ್ರ ಜಾತ್ರೆ ಬಂದಿರ್ತ ಸಂಜೆ ಕಂದ್ರೆ ಅದನ್ನ ಸುದ್ದು ಮಾಡಿದಿರತ್ತ ಆಕಳ ಮನೆಗೆ ಬಂದ ಬಳಕ ಆಕಳ ಕರ ಹೇಳಿತತ್ತ ಯವೋ ನೀ ಹೇಳುದು ಸತ್ಯತಿ ಯಾಕೆ ಉಣಿಸ್ತಾರೆ ಯಾಕೆ ಹೌದ್ ಹೌದ್ ಅಂತಾರಂದ್ರೆ ತಮ್ಮ ಸ್ವಾರ್ಥವನ್ನ ಮುಗಿಸ್ಕೊಳ್ಳೋ ಸಲುವಾಗಿ ಇದಕ್ಕೆ ಹಾಕ್ಯಾರ ಇವತ್ತು ಅದನ್ನು ಸುದ್ದು ಮಾಡಿ ಬಿಟ್ಟರು ನೋಡೋ ತಿಳ್ಕೊಂಡು ಕರ ಹೇಳಿತತ್ತ ಪುಣ್ಯಾತ್ಮರ್ ಕರ ದಯ ಬೇಕಿಲ್ರಿ ಆ ಕಳಬೇಡ ಅಂತಕ್ಕಂಥ ನೋಡ್ರಿ ಬೇಕ್ರಿ ಈ ಗುಬ್ಬಿ ಗೂಡು ಕಟ್ಟಿದ ಆ ಗೂಡಿನೊಳಗ ಒಂದು ನಾಲ್ಕು ಮರಿ ಇಟ್ಟದ ನಮ್ಮಂತ ತಿಳುವಳಿಕೆ ಮನುಷ್ಯ ಕಾಡಿಗೆ ಹೋಗ್ತಾನ ಕಾಡಿನೊಳಗೆ ನೋಡಿದ ಗೂಡ ನೋಡ್ಲಿಕ್ಕೆ ಭಗವಂತ ಕಣ್ಣು ಕೊಟ್ಟನ ಸೌಂದರ್ಯವನ್ನು ನೋಡೋ ಸಲುವಾಗಿ ನೋಡಿ ಆನಂದ ಪಡಿಲಿಲ್ಲ ಇದ್ದದೊಂದು ಕಟಗಿ ತಗೊಂಡು ಆ ಗೂಡಿನ ಗುಬ್ಬಿ ಗೂಡಿನಾಗಿರ್ತಕ್ಕಂಥ ಕೆಸರು ಮುದ್ದೆ ಆಗಿರ್ತಕ್ಕಂಥ ಮರಿಗಳನ್ನ ತೆಳಗಿ ಕೆಡಿ ಬಿಟ್ಟ ಅವ ಚಮ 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 ಮಾಡಿ ಬಿಸಿಲು ದಿನ ಪ್ರಾಣ ಬಿಡೋ ಕಾಲಕ್ಕೆ ಆ ತಾಯಿ ಪಕ್ಷಿಗೆ ಗೊತ್ತಾಯ್ತು ಓಡೋಡಿ ಓಡೋಡಿ ಬತ್ತದಕ್ಕೆ ಕರುಳು ಸಂಬಂಧ ಅಂತ ಕರೀತಾರ ಕಳ್ಳ ಅಂತ ಕರಿತಾರೆ ಆ ನೋಡ್ರ ಕೂಸು ತೊಟ್ಲಾಗಿದ್ರು ಕೂಡ ಅಳು ಧ್ವನಿ ತಾಯಿಗೆ ಗೊತ್ತಾಗ್ತದ ತಮ್ಮ ಮಗು ಹೊಸದಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ಆ ಪಕ್ಷಿ ಬಂತಂತ ಬಂದು ನೋಡಿ ತನ್ನ ಮಕ್ಕಳನ್ನು ನೋಡಿ ಕಣ್ಣೀರು ಸುರಿಸಿ ಸುರಿಸಿ ಈ ಮನುಷ್ಯನಿಗೆ ಕೇಳಿತತ್ತ ನಿತ್ಯನೂ ಕೂಡ ನೂರು ಧರ್ಮ ಗ್ರಂಥಗಳನ್ನು ಓದಿದಿ ನೂರ ಜನರ ಧರ್ಮದ ಸಂದೇಶವನ್ನು ಕೇಳಿದಿ ಏನೂ ಅರಿಲಾರ್ದಂತ ನನ್ನ ಕೆಸರಿನ ಮುದ್ದೆ ಆಗಿರ್ತಕ್ಕಂತ ರಕ್ತದ ಮುದ್ದೆ ಆಗಿರ್ತಕ್ಕಂಥ ನನ್ನ ಮಕ್ಕಳು ನಿನಗೇನು ಅನ್ಯಾಯ ಮಾಡಿದ್ದು ನಿನ್ನ ಆನಂದಕ್ಕಾಗಿ ತನ್ನ ಬಲಿ ತಗೊಂಡಿ ಅಂತಕ್ಕಂಥದ್ದು ಪಕ್ಷಿ ಕೇಳಿತ ಮನುಷ್ಯನ ತನಕ ಉತ್ತರ ಇರಲಿಲ್ಲ ಪಕ್ಷಿ ಕೇಳಿದತ ನನ್ನ ಮಕ್ಕಳು ಏನು ಪಾಪ ಮಾಡಿದ ನಿನಗೇನು ತೊಂದರೆ ಕೊಟ್ಟಿದ್ದು ನಿನ್ನ ಆನಂದಕ್ಕಾಗಿ ಆ ಅಥವಾ ಅದನ್ನು ಚುಚ್ಚಿ ಚುಚ್ಚಿ ಇನ್ನೊಬ್ಬರಿಗೆ ನೋವು ಕೊಟ್ಟ ನಿನಗೆ ಎಂಥದ ಆನಂದ ಆಗ್ತದೆ ತಿಳ್ಕೊಂಡು ಪಕ್ಷಿ ಕೇಳಿತತ್ತು ಪಕ್ಷಿ ಅವಾಗ ಮನುಷ್ಯ ಹೇಳಿದತ್ತ ನಾನು ಇಷ್ಟೆಲ್ಲ ತಿಳುವಳಿಕೆ ಜೀವನ ಅರವಿನ ಜನ್ಮಕ್ಕೆ ಬಂದಿನಿ ಕರೆ ಇನ್ನೊಂದಿಗೂ ನೋ ಕೊಡಬಾರ್ದಂತಕ್ಕಂಥ ಬುದ್ಧಿ ನನಗೆ ತಿಳಿಲಿಲ್ಲ ನಿನ್ನಿಂದ ನಾನು ಪಾಠ ಕಲಿತಕ್ಕಂಥ ಪ್ರಸಂಗ ಆಯಿತು ನನ್ನಿಂದ ಸರ್ವತಾ ಇದು ಮಾತು ತಪ್ಪಾಗೈತಿ ಅಂತಕ್ಕಂಥ ಮಾತು ಅಪ್ಕೋತಾನತ್ತ ಅಪ್ಕೊಂಡ ತಕ್ಷಣ ಆ ಗುಬ್ಬಿ ಹಾರ್ಕೊಂತ ಹಾರ್ಕೊಂತ ಹೋಗಿಬಿಡಿತತ್ತು ಮತ್ತೆಲ್ಲ ಬಾಜುಕಿಂದ ಬಂದು ಮನುಷ್ಯ ಕೇಳಿದತ್ತ ಆಗಲೇ ನಾನು ಮರಿಗಳು ಸತ್ತು ಸತ್ತು ಅಳ್ಕೊಂತ ಕುಂತಿದೆ ಮತ್ತೆ ಹಾರ್ಕೊಂತ ಹೊಂಟಿದಿಲ್ಲ ಅಂತ ಕೇಳಿದತ್ತ ಅವಾಗ ಪಕ್ಷಿ ಹೇಳಿತ್ತ ಆದದ್ದನ್ನು ಮರೀದು ನನ್ನ ಧರ್ಮ ಐತಿ ಆದದ್ದನ್ನು ಮರಿ ಧರ್ಮ ಐತೆ ನನ್ನ ಚಂತನ ನೆನಪು ನನ್ನ ಮನುಷ್ಯನ ಮಾಡಿದ ಪಕ್ಷಿ ಅದಕ್ಕೆ ಕಳಬೇಡ ಅಂತಕ್ಕ ದಯಾ ಪುಣ್ಯಾತ್ಮರ ಯಾವುದನ್ನ ಕೊಲ್ಲು ಅಧಿಕಾರ ನಮಗಿಲ್ಲ ಆ ನಿರ್ಮಾಣ ಮಾಡೋ ತಾಕತ್ತ ನಮ್ಮಲ್ಲಿ ಇಲ್ಲ ಅಂದ್ರೆ ಕೊಲ್ಲು ಅಧಿಕಾರ ಯಾರಿಗೆ ಕೊಟ್ಟ ಅದಕ್ಕೆ ಎರಡು ಮಾತುಗಳು ಒಂದು ಕಳಬೇಡ ಒಂದು ಕೊಲಬೇಡ ಇವಿ ಎರಡು ಮಾತುಗಳ ಪುಣ್ಯಾತ್ಮರ ಐದು ಮಾತುಗಳಿನ್ನ ಉಳದ ಆ ಐದು ಮಹತ್ವಗಳ ಒಳಗ ಈ ಏಳು ಮಾತುಗಳನ್ನು ನಿಮ್ಮ ಬದುಕಿನಲ್ಲಿ ಅಕಸ್ಮಾತ್ ಒಂದು ಸಲ ನೀವು ಅದನ್ನು ಅಳವಡಿಸ್ಕೊಂಡು ಬಿಟ್ಟಿದ್ದಾದ್ರ ನಮ್ಮ ಜೀವನ ಏನಾಗ್ತದೆ ಅಂತಕ್ಕಿದ್ರೆ ಇನ್ನೊಬ್ಬರು ನಮಗೆ ಬಹುಮಾನ ಕೊಡೋದು ಬೇಕಾಗಿಲ್ಲ ಇನ್ನೊಬ್ಬರು ಪ್ರಶಸ್ತಿ ಕೊಡೋದು ಬೇಕಾಗಿಲ್ಲ ನಮ್ಮ ಮನಸ್ಸು ನಮಗೆ ಪ್ರಶಸ್ತಿ ಕೊಡಬೇಕು ನಮ್ಮ ಮನಸ್ಸು ನಮಗೆ ಪುಣ್ಯಾತ್ಮರ ಗೌರವವನ್ನು ಕೊಡಬೇಕು ಅದಕ್ಕೆ ಜಗತ್ತು ಕೊಡು ಪುರಸ್ಕಾರ ಬೇಕಾಗಿಲ್ಲ ಯಾವಾಗ ಪುಣ್ಯಾತ್ಮರ ಮನ ಮೆಚ್ಚು ಕೆಲಸವನ್ನು ಮಾಡುತ್ತೆ ಜನ ಮೆಚ್ಚು ಕೆಲಸ ಬೇಕಾಗಿಲ್ಲ ಜನ ಮೆಚ್ಚು ಕೆಲಸ ಪುಣ್ಯ ಬೇಕಾಗಿಲ್ಲ ಮನ ಮೆಸ್ತಕ್ಕಂಥ ಮಾಡಿದೆ ಅಂದ್ರ ಅದು ಪರಮಾತ್ಮನಿಗೆ ಪೂಜೆ ಆಗ್ತದ ಭಗವಂತನಿಗೆ ನೇವದ್ಯ ಆಗ್ತದ ಅದಕ್ಕೆ ಹೇಳ್ತಾರೆ ಏನು ಮೀಸಲ ಮಾಡಲು ರಂಗ ನಿನಗೇನು ಮೀಸಲ ಮನವೇ ಮೀಸಲ